ನರಿಂಗಾನ Yenepoya ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆ, ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ, ಆಯುಷ್ ಸಚಿವಾಲಯ ಜಂಟಿಯಾಗಿ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಲು ಅವಕಾಶ ಪಡೆದಿದೆ. ಆ ಪ್ರಯುಕ್ತ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ನೂರು ದಿನಗಳ ಗಣನೆಯನ್ನು ಸೂಚಿಸಲು ಯೋಗ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ದೇರಳಕಟ್ಟೆಯ Yenepoya ಕ್ಯಾಂಪಸ್ನ ಎಂಡ್ಯೂರೆನ್ಸ್ ಝೋನ್ನಲ್ಲಿ ಮೇ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಏಳು ಗಂಟೆಗೆ ನಡೆಸಲಾಗುತ್ತಿದೆ ಎಂದು ನ್ಯಾಚುರೋಪತಿ ಹಾಗೂ ಯೋಗ ವಿಜ್ಞಾನ ಕಾಲೇಜಿನ senior medical officer doctor Sangeetha Lakshmi ಹೇಳಿದ್ದಾರೆ. ತೊಕ್ಕೊಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಚೇರ್ಮನ್ ಡಾಕ್ಟರ್ ಇಫ್ತಿಕಾರ್ ಅಲಿ, Dakshina kannada ಜಿಲ್ಲಾ ಆಯುಷ್ ನೋಡೆಲ್ ಅಧಿಕಾರಿ ಡಾಕ್ಟರ್ ಇಕ್ಬಾಲ್, ಕೋಟೆಕಾರು ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಪ್ರವೀಣ್ ಬಗಂಬಿಲ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. Yenepoya ಪರಿಗಣಿಸಲ್ಪಟ್ಟ ವಿವಿಯ ಅಕಾಡೆಮಿಕ್ಸ್ ಡೀನ್ ಡಾಕ್ಟರ್ ಅಶ್ವಿನಿ ದತ್ತ ಅಧ್ಯಕ್ಷತೆ ವಹಿಸಲಿದ್ದಾರೆ. ವಿಶೇಷ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಇಪ್ಪತ್ತೆಂಟು ದಿನ ಬಾಕಿ ಉಳಿದಿರುವುದನ್ನು ಆಚರಿಸಲು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ನಾಗರಿಕರು ಸೇರಿ ಸುಮಾರು ಆರುನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು.
ನೂರು ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಅಂತೇಳಿ, ಅಂದರೆ ಮಾರ್ಚ್ ಹದಿಮೂರಿಂದ ಶುರು ಮಾಡಿ hundred days count down, hundred ninety nine ಹೀಗೆ hundred days hundred cities hundred organisations ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮೂರು ವರ್ಷದಿಂದ ಹಮ್ಮಿಕೊಂಡಿದ್ದಾರೆ. ಈ ವರ್ಷ ಕೌಂಟ್ ಡೌನ್ನಲ್ಲಿ ಇಪ್ಪತ್ತೆಂಟನೆಯ ದಿನ, ಜೂನ್ ಇಪ್ಪತ್ತೊಂದಕ್ಕೆ ಇಪ್ಪತ್ತೆಂಟನೇ ದಿನ, ಅಂದರೆ ಬರುವ ಶನಿವಾರ ಮೇ ಇಪ್ಪತ್ತ್ನಾಲ್ಕರಂದು Yenepoya ಸಂಸ್ಥೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹೇಗೆ ಅಂತ ಹೇಳಿದರೆ, ಬೆಳಿಗ್ಗೆ ಏಳು ಗಂಟೆಯಿಂದ ಏಳು ಮುಕ್ಕಾಲರ ತನಕ ಕಾಮನ್ ಯೋಗ ಪ್ರೋಟೋಕಾಲನ್ನು ಎಲ್ಲರೂ ಅಭ್ಯಾಸ ಮಾಡಬೇಕು. ಒಂದು ಐನೂರಿಂದ ಆರುನೂರು ಜನರು ಸೇರುವಂಥ ಒಂದು ಸಾಧ್ಯತೆ ಇದೆ. ಎಲ್ಲರೂ ಸಾಮೂಹಿಕವಾಗಿ ಯೋಗಾಭ್ಯಾಸವನ್ನು ಮಾಡಲಿಕ್ಕಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಆರೂವರೆಯಿಂದ ಉದ್ಘಾಟನಾ ಸಮಾರಂಭ ಇದೆ. ಈ ಉದ್ಘಾಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಿ ಇ ಒ ಆದಂಥ ಡಾಕ್ಟರ್ ಆನಂದ್ ಕೆ ಇವರು ಆಗಮಿಸಲಿಕ್ಕಿದ್ದಾರೆ ಮತ್ತು ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ ಇದರ ಚೇರ್ಮನ್ ಆದಂಥ ಡಾಕ್ಟರ್ ಯು ಟಿ ಇಫ್ತಿಕಾರ್ ಅಲಿ ಅವರು ಸಹ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಆಯುಷ್ ಅಧಿಕಾರಿಯಾದಂಥ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಅವರು ಮತ್ತು ಕೋಟೆಕಾರ್ ನಮ್ಮ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಪ್ರವೀಣ್ ಬಗಂಬಿಲ ಇವರು ಆಗಮಿಸಲಿಕ್ಕಿದ್ದಾರೆ. ಉದ್ಘಾಟನೆಯ ನಂತರ ನಾನು ಹೇಳಿದಾಗೆ ಯೋಗಾಭ್ಯಾಸ ಇದೆ ಹಾಗೂ ಅದರ ನಂತರ ನಾವೊಂದು ಯೋಗದ ಉಪನ್ಯಾಸಗಳನ್ನು ಇಟ್ಕೊಂಡಿದ್ದೇವೆ ಒಂಬತ್ತುವರೆಯಿಂದ. ಡಾಕ್ಟರ್ ವೃಂದಾ ಹಾಗೂ ಡಾಕ್ಟರ್ ಕಿರಣ್ ಕುಮಾರ್ ರೆಡ್ಡಿ ಅಂತ ಹೇಳಿ ಇವರಿಬ್ಬರು ವಿಶೇಷ ಉಪನ್ಯಾಸಕರಾಗಿ ಆಗಮಿಸ್ತಾ ಇದ್ದಾರೆ. ಈ ಸಲದ ಯೋಗ ದಿನದ ಥೀಮ್ ಆದಂತಹ ಯೋಗ ಒನ್ ಅರ್ತ್ ಒನ್ ಹೆಲ್ತ್, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ, ಈ ವಿಷಯವಾಗಿ ಎರಡು ಉಪನ್ಯಾಸಗಳು ಇರ್ತದೆ. ವರೆಗೆ ಆರಂಭವಾದಂತಹ ಕಾರ್ಯಕ್ರಮ ಹನ್ನೊಂದುವರೆಯ ತನಕ ನಡೀಲಿಕ್ಕಿದೆ. ಇದೆಲ್ಲವೂ ನಾನು ಹೇಳಿದ ಹಾಗೆ ಆಯುಷ್ ಸಚಿವಾಲಯದಿಂದ ಕೊಟ್ಟಂತಹ ಕಾರ್ಯಕ್ರಮ. ನಾವೆಲ್ಲರೂ ಹೆಮ್ಮೆಯಿಂದ ಇದನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Yenepoya ಡೀಮ್ ಟು ಬಿ ಯೂನಿವರ್ಸಿಟಿಗೆ ಸಿಕ್ಕಂಥ ಒಂದು ಅವಕಾಶ. ಎಲ್ಲರೂ ಆಗಮಿಸಬೇಕು, ಪತ್ರಿಕಾ ಮಾಧ್ಯಮದವರು ಸಹ ಆಗಮಿಸಿ ಯೋಗಾಭ್ಯಾಸ ಮಾಡಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನು ವಿನಂತಿಸ್ತಾ ಇದ್ದೇನೆ. ನಮಸ್ಕಾರ.
ಕಾರ್ಯಕ್ರಮ ಆಗುವುದೆಲ್ಲಿ? ಕಾರ್ಯಕ್ರಮ ಆಗುವುದೆಲ್ಲಿ?
ಹಾಂ, ಈ ಕಾರ್ಯಕ್ರಮದ Yenepoya ಡೀಮ್ ಟು ಬಿ ಯೂನಿವರ್ಸಿಟಿಯ ಕ್ಯಾಂಪಸ್ಸಲ್ಲಿ ಎಂಡ್ಯೂರೆನ್ಸ್ ಝೋನ್ ಅಂತ ಹೇಳಿ ಒಂದು ಹಾಲ್ ಇದೆ, ಇಂಡೋರ್ ಸ್ಟೇಡಿಯಂ. ಅಲ್ಲಿ ಬೆಳಿಗ್ಗೆ ಆರೂವರೆಗೆ ನಡೀತಾ ಇದೆ, ಅಲ್ಲಿ ನಡೀಲಿಕ್ಕಿದೆ. ಎಲ್ಲರೂ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮುಕ್ತ ಅವಕಾಶ ಸ್ಥಳೀಯ ನಾಗರಿಕರು.
ಬರ್ಬೋದು ಬರ್ಬೋದು. ಇದು ಪ್ರೆಸ್ ರಿಪೋರ್ಟಲ್ಲಿ ನಾವು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೇವೆ. ಸ್ಥಳೀಯರು ಆಗಮಿಸ್ಬೋದಂತಾರೆ ನಮಗೊಂದು ಮುಂಚಿತವಾಗಿ ತಿಳಿಸಿದರೆ ನಾವು ವ್ಯವ ವ್ಯವಸ್ಥೆಗೆ ಅವಕಾಶ ಮಾಡಲಿಕ್ಕೆ ಸುಲಭ ಆಗ್ತದೆ. ನಾವು ಕಾರ್ಯಕಾರಿ ಸಮಿತಿಯವರು, ನಾನು ಡಾಕ್ಟರ್ ಸಂಗೀತ ಲಕ್ಷ್ಮಿ ಅಂತೇಳಿ, ಇವರು ಡಾಕ್ಟರ್ ಶ್ರೇಯಾ ಹಾಗೂ ಶ್ರೀ ಅಜಿತ್ ಅಂತೇಳಿ. Yenepoya naturopathy and yogic science ಕಾಲೇಜಿನಿಂದ ನಾವು ಬಂದಿದ್ದೇವೆ. ಹೋದ ವರ್ಷ ದಕ್ಷಿಣ ಕನ್ನಡದಲ್ಲಿ ಆಗಿರಲಿಲ್ಲ, ಈ ವರ್ಷ ಯೆನೆಪೋಯಕ್ಕೆ ಕೊಟ್ಟಿದ್ದಾರೆ. ಆ ಏರಿಯಾದಲ್ಲಿ ಮುಂಚೆ ಹಾಸ್ ಆಸ್ಪತ್ರೆ ಅಂತ ಇರಲಿಲ್ಲ, ಎಂತ ಇದ್ರೂ ಈಚೆ ದೇರ್ಲಕಟ್ಟೆಗೆ ಬರಬೇಕಿತ್ತು. ಸೊ ಈಗ ನರಿಂಗಾನದಲ್ಲಿ ಆಸ್ಪತ್ರೆ ಆದ್ದರಿಂದ ಅಲೋಪತಿ ಒಟ್ಟಿಗೆ ನಮ್ಮ ಭಾರತೀಯ ವೈದ್ಯ ವೈದ್ಯಕೀಯ ಪದ್ಧತಿಯ ಏನು ಚಿಕಿತ್ಸೆಗಳು ಅಲ್ಲಿ ಜನರಿಗೆ ಸಿಗ್ತಾ ಇದೆ ಮತ್ತು ಕಡಿಮೆ ದರದಲ್ಲಿ ಸಿಗ್ತಾ ಇದೆ, ಜನರಿಗೆ ಎಟಕುವ ದರದಲ್ಲಿ ಸಿಗ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗೆ ಅಲ್ಲಿ ನಾವು ಆಯುರ್ವೇದ, ನ್ಯಾಚುರೋಪತಿ, ಯೋಗ, ಹೋಮಿಯೋಪತಿ ಎಲ್ಲ ಚಿಕಿತ್ಸೆಗಳು ನರಿಂಗಾನ ಗ್ರಾಮದಲ್ಲಿ ಲಭ್ಯ ಇದೆ. ಹಾಗಾಗಿ ಜನ ಅಲ್ಲಿಯ ಊರಿನ ಜ ಜನರ ಆರೋಗ್ಯ ಸ್ಥಿತಿ ಹೆಚ್ಚಾಗಿದೆ ಅಂತ ಹೇಳ್ಬೋದು.
ಸುದ್ದಿಗೋಷ್ಠಿಯಲ್ಲಿ Yenepoya dietitian Ajit, residential medical officer doctor Shreya ಉಪಸ್ಥಿತರಿದ್ದರು.